ಪ್ರಮುಖ ಬಿರುದುಗಳು ಹಾಗೂ ಅದಕ್ಕೆ ಸಂಬಂಧಿಸಿದ ವ್ಯಕ್ತಿಗಳು. ಮೊದಲನೇದಾಗಿ ಭಾರತದ ವೃದ್ಧ ಪಿತಾಮಹ ದಾದಾಬಾಯಿ ನವರೋಜಿಯವರ ಒಂದು ಬಿರುದಾಗಿದೆ. ಅದೇ ರೀತಿಯಾಗಿ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರಿಗೆ ಕರೆಯುತ್ತಾರೆ. ಹಾಗೂ ಭಾರತದ ಉಕ್ಕಿನ ಮಹಿಳೆ ಎಂದರೆ ಇಂದಿರಾ ಗಾಂಧಿಯವರು. ಮಣಿಪುರದ ಉಕ್ಕಿನ ಮಹಿಳೆ ಎಂದರೆ ಇರೋಮ್ ಚಾನು ಶರ್ಮಿಳಾರವರು. ಭಾರತದ ಪಿಕಾಶೋ ಎಂದರೆ MF ಹುಸೇನ್ರವರು. ನಂತರದಾಗಿ ಭಾರತದ ಮೈಕೆಲ್ ಆಂಜೆಲೋ ಎಂದರೆ ರಾಜ ರವಿ ವರ್ಮಾರವರಿಗೆ ಕರೆಯುತ್ತಾರೆ. ಹಾಗೂ ಭಾರತದ ಶೇಕ್ಸ್ಪಿಯರ್ ಎಂದರೆ ಕಾಳಿದಾಸ ಅವರ ಬಿರುದಾಗಿದೆ. ನಂತರದಾಗಿ ಭಾರತದ ನೈಟಿಂಗೇಲ್ ಅವರು ಸರೋಜಿನಿ ನಾಯ್ಡು ಅವರಾಗಿರುತ್ತಾರೆ. ಭಾರತದ ನೆಪೋಲಿಯನ್ ಎಂದರೆ ಸಮುದ್ರಗುಪ್ತ ಅವರಿಗೆ ಕರೆಯುತ್ತಾರೆ. ಹಾಗೂ ಭಾರತದ ಗಡಿನಾಡ ಗಾಂಧಿ ಎಂದರೆ ಖಾನ್ ಅಬ್ದುಲ್ ಗಫರ್ ಖಾನ್ ಅವರಿಗೆ ಕರೆಯುತ್ತಾರೆ. ಹಾಗೂ ಭಾರತದ ಗಿಳಿ ಎಂದರೆ ಅಮೀರ್ ಖುಷ್ರು ಅವರ ಬಿರುದಾಗಿದೆ. ನಂತರದಾಗಿ ಲೇಡಿ ವಿತ್ ಲ್ಯಾಂಪ್ ಎಂದರೆ ಫ್ಲೋರೆನ್ಸ್ ನೈಟಿಂಗೇಲ್ ಅವರ ಬಿರುದಾಗಿದೆ. ಹಾಗೂ ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ. ಇದೇ ರೀತಿಯಾಗಿ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೆ ಇರ್ತೀರಾ, ನೋಡ್ತಾ ಇರಿ. Thank you, thank you one and all.